ಹಲೋ,
ಏನ ಮಚ್ಚ, ಫೋನೇ ಇಲ್ಲ ದುಬೈಗೆ ಹೋದ್ಮೇಲೆ?
ಏ ಸ್ವಲ್ಪ ಕೆಲ್ಸ ಇತ್ತು ಮಚ್ಚ.
ಹಾ, ಮತ್ತೆ ಹೆಂಗೈತೆ ದುಬೈ?
ಏ ಇಲ್ಲೆಲ್ಲ ಹೆವಿ ಟೆಕ್ನಾಲಜಿ ಮಚ್ಚ ಇಲ್ಲಿ.
ಹೌದಾ?
ಎಷ್ಟೇ ಜೋರಾಗಿ ಮಳೆ ಬರ್ಲಿ 2 ನಿಮಿಷಕ್ಕೆ ಒಂದು ಚೂರು ನೀರ್ ಕಾಣಿಸಲ್ಲ ಇಲ್ಲೆಲ್ಲ.
ಓಹೋ.
ಮತ್ತೆ ಮಚ್ಚ ಅಲ್ಲೆಲ್ಲ ಹೆಂಗೆ ಮಳೆ ಬಂದ್ರೆ?
ಇಲ್ಲೂ ಅಷ್ಟೇ ಮಚ್ಚ, ಸೇಮು.
ಹೌದಾ?
ಹ್ಮ್, ಎಷ್ಟೇ ಜೋರಾಗಿ ಮಳೆ ಬಂದ್ರು 2 ನಿಮಿಷ ರೋಡೇ ಕಾಣಿಸಲ್ಲ. ಏ ಅವಾಗ್ಲೇ ನಮ್ ಫ್ರೆಂಡು ಹಿಂಗೆ ಸ್ವಿಗ್ಗಿ ಮಾಡ್ತಿದ್ನಾ, ಹೋಯ್ತಾನ್ ಹೋಯ್ತಾನೆ ಎದೆವರೆಗೂ ನೀರ್ ಬಂದ್ಬಿಟ್ಟೈತೆ.
ಹಾ, ಅಯ್ಯೋ, ಆಮೇಲೆ
ಹಂಗೋ ಅಣ್ಣ ಪರವಾಗಿಲ್ಲ ಅಂತ ಹೋಯ್ತಾನೆ, ಆರ್ಡರ್ ಎಲ್ಲ ಕೇಳ್ಕೊಂಡು ಹೋಗ್ಬಿಟ್ಟೈತೆ.
ಆರ್ಡರ್ ತಿಳ್ಕೊಂಡು ಹೊಂಟೋಯ್ತಾ?
ಹಾ ಸರಿ ಹೋಗ್ಲಿ ಅಂತ ಗಾಡಿ ಸೈಡ್ ಹಾಕ್ಬಿಟ್ಟು ಹೆಂಗ ಹೋಗ್ ಕಷ್ಟಪಟ್ಟು ಆರ್ಡರ್ ತಗೊಂಬಂದ.
ಹಾ,
ಇವಾಗ ಗಾಡಿ ಎಲ್ಲೋ ತೇಳ್ಕೊಂಡು ಹೋಗ್ಬಿಟ್ಟೈತೆ.
ಆಮೇಲೆ
ಆಮೇಲೆ ಒಳ್ಳೆ ನೇತ್ರಾವತಿಲಿ ಮೂರ್ ಮೂರ್ ಸತಿ ಮುಳುಗಿದಾವಲ್ವಾ, ಆ ತರ ಒಂದ್ 100 ಸತಿ ಮುಳುಗಿದಳ್ದ ಗಾಡಿಯಲ್ಲಿ ಸ್ಟಾರ್ಟ್ ಸಿಕ್ಕಿಲ್ಲ.
ಹಾ, ಮತ್ತೆ ಇವಾಗ
ಒಂದ್ 1 ಅವರ್ ಆದ್ಮೇಲೆ ಸಿಕ್ತಪ್ಪ ಇಲ್ಲಿ.
ಹಾ,
ಯಾರ ಗೋಳಿ ಮಕ್ಳು ಗಾಡಿ ಟೈರ್ ಬಿಚ್ಕೊಂಡು ಹೋಗ್ಬಿಟ್ಟವ್ರೆ.
ಏ ಅದೆಂಗ ನೀರೊಳಗಡೆ ಬಿಚ್ಕೊಂಡು ಹೋಗ್ಬಿಡ್ತಾರೆ, ಅಲ್ಲೆಲ್ಲ ಬಿದೋಗಿರುತ್ತೆ ನೋಡು.
ನಾನು ಹಂಗೆ ಅನ್ಕೊಂಡೆಪ್ಪ, ಆದ್ರೆ ನಾವೀಗಿರೋದು ಶಿವಾಜಿನಗರಲ್ಲಿ.
ಗಾಡಿ ತೇಳ್ಕೊಂಡ್ ತೇಳ್ಕೊಂಡ್ ಶಿವಾಜಿನಗರ್ಗೆ ಹೋಗ್ಬಿಡ್ತಾ?
ಹಾ, ಇಲ್ಲೆಲ್ಲ ಗೊತ್ತಲ್ಲ ನಿಂಗೆ, ಇಂಟರ್ನ್ಯಾಷನಲ್ ಚಾಂಪಿಯನ್ ಲೆವೆಲ್ ಸ್ವಿಮ್ಮರ್ಸ್ ಇರೋದಿಲ್ಲಿ. ಏನ್ ಬಸ್ ಕಾಸಿರೋ ಅಂತ ಕಾಂಪಿಟೇಷನ್ ಹೋಗಲ್ಲ ಅಷ್ಟೇ.
ದೇವ್ರೇ, ಇದೊಂದ್ ಸತಿ ಪಾಸ್ ಮಾಡಪ್ಪ ದೇವ್ರೇ. ನೆಕ್ಸ್ಟ್ ಸೆಮ್ಲಿಂತ್ರ ಚಲೋ ತಂಗೆ ಸ್ವಂತ ಬರದು ಓದಿ ಪಾಸ್ ಆಗ್ತೀನಿ. ಪ್ಲೀಸ್, ಇದೊಂದೇ ಸತಿ ಪಾಸ್ ಮಾಡಪ್ಪ ದೇವ್ರೇ.
ನನ್ ಮೇಲೆ ಆಣೆ ಇಟ್ಟೇಳು, ನನ್ ಮೇಲೆ ಆಣೆ ಇಟ್ಟೇಳು. No way.
ಏನ್ ಮಚ್ಚ ಫೋನೇ ಇಲ್ಲ?
ಏ ನಿನ್ ಫೋನ್ ತೆಗ ನಾಯಿ ಮರಿಕೆ, ನಂಗೆ ಫ್ರಸ್ಟ್ರೇಷನ್ ಐತೈತ್ ನಂಗೆ.
ಯಾಕ್ ಮಚ್ಚ ಏನಾಯ್ತು?
ನಮ್ ಫ್ರೆಂಡ್ ಒಬ್ಬ ಗೋಳಿ ಮಗ ಬೆಳಗ್ಗೆ ಫೋನ್ ಮಾಡ್ಬಿಟ್ಟು, ಮಚ್ಚ ಬೇಗ ಬಾ, ಬಾಡಿಲಿ ಒಂಥರ ಆಗ್ತಿದೆ, ಹಾಸ್ಪಿಟ್ಲ್ ಹೋಗ್ಬೇಕು ಅಂತ.
ಹಾ
ಸರಿ ಅಂತ ನಾನು ಹೋಗ್ಬಿಟ್ಟು ಅವ್ನ ಹಾಸ್ಪಿಟ್ಲ್ ಕರ್ಕೊಂಡೋದೆ.
ಹಾ,
ಅಲ್ಲಿ ನೋಡ್ರೆ ಆ ಗೋಳಿ ಮಗ ಡಾಕ್ಟರ್ ಹತ್ರ ಹೋಗ್ಬಿಟ್ಟು,
ಸರ್ ನಂಗೆ ದಿನಕ್ಕೆ 3 ಸತಿ ಮಾತ್ರ ಹೊಟ್ಟೆ ಹಸಿತದೆ ಅಂತವನೆ.
ಯಾವ ಇವೆಲ್ಲ?
ಅಯ್ಯೋ, ಆಮೇಲೆ
ಅದಕ್ಕೆ ಆ ಡಾಕ್ಟ್ರು, ಅದೆಲ್ಲರಿಗೂ ಆಗುತ್ತಪ್ಪ, ಅದ್ ಬಿಟ್ಟು ಬೇರೆ ಏನಾದ್ರು ಪ್ರಾಬ್ಲಮ್ ಇದ್ರೆ ಹೇಳು ಅಂತ.
ಹಾ,
ಅದಕ್ಕೆ ಈ ಗೋಳಿ ಮಗ, ಸರ್ ನಂಗೆ ಬರೀ ನೈಟ್ ಮಾತ್ರ ನಿದ್ದೆ ಬರುತ್ತೆ ಅಂತವನೆ. ಆ ಡಾಕ್ಟ್ರು ನನ್ ಮಗ ಏನ್ ನೋಡ್ತಾವನೆ, ಎಂತ ಗೋಳಿ ಮಗ ಕರ್ಕೊಂಡ್ ಬಂದಿದ್ಯಾ ಅಂತ.
ಅಯ್ಯೋ, ಮತ್ತೆ
ಕರ್ಕೊಂಬಂದ್ಬಿಟ್ಟೆ ಶಿಷ್ಯನ್ ಹೆಂಗ ಆಚೆಗೆ. ಆಚೆ ಬಂದ್ಬಿಟ್ಟು ಶಿಷ್ಯ ಹಾಸ್ಪಿಟ್ಲ್ ಎಲ್ಲ ಫುಲ್ ನೋಡ್ಬಿಟ್ಟು, ಮಚ್ಚ ಈ ಹಾಸ್ಪಿಟ್ಲ್ ನಂಗೆ ತುಂಬಾ ಸ್ಪೆಷಲ್ ಅಂದ. ಏನ ಸ್ಪೆಷಲ್ ಅಂದ್ರೆ, ಮಚ್ಚ ನಾನು ಈ ಹಾಸ್ಪಿಟಲ್ ಹುಟ್ಟಿದ್ದು ಅಂದ. ಅದ್ರಲ್ಲಿ ಏನ್ ಸ್ಪೆಷಲ್ ಐತಂತೆ? ನಾನು ಸೇಮ್ ಕ್ವಶನ್ ಕೇಳ್ದೆ ಬಾ. ಮಚ್ಚ ನಾನ್ ಚಿಕ್ಕ ವಯಸ್ಸಲ್ಲೇ ಹುಟ್ಬಿಟ್ಟೆ, ಅದೇ ಸ್ಪೆಷಲ್ ಅಂತ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಅದ್ ಬಿಡಪ್ಪ ಹೋಗ್ಲಿ, ಮಚ್ಚ ಹುಟ್ಟಿದ ತಕ್ಷಣ ನಂಗೊಂದ್ ಸೀಕ್ರೆಟ್ ಗೊತ್ತಾಯ್ತು ಅಂದ. ಏನ್ ಸೀಕ್ರೆಟ್ ಅಂದ್ರೆ, ಮಚ್ಚ ಹುಟ್ಟಿದ ತಕ್ಷಣ ನೋಡ್ತೀನಿ, ನೋಡಿದ್ರೆ ನಮ್ಮಮ್ಮ ಲೇಡೀಸು, ನಮ್ಮಪ್ಪ ಜೆಂಟ್ಸು ಅಂತ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಮಚ್ಚ ಬಂದ ಬಂದ ತಾಳ, ಅವನೇ ಬಂದ.
ಮಚ್ಚ ಮಚ್ಚ ಗಾಡಿ ಏನೋ ಪ್ರಾಬ್ಲಮ್ ಆಗ್ಬಿಟ್ಟೈತ್ ಮಚ್ಚ.
ಏನಾ ಏನಾಯ್ತಾ?
ಮಚ್ಚ ಗಾಡಿ ಓಡ್ಸಿದ್ರೆ ಟೈರ್ ತಿರುಗ್ತೈತೆ ಮಚ್ಚ.
ಹಲೋ, ಎಲೆಕ್ಟ್ರಿಷಿಯನ್ ಅವರಾ? ಹೇಳಿ ಸರ್, ಕರೆಂಟ್ ಯಾಕೋ ಕಟ್ ಮಾಡ್ದಲ್ಲ ಒಬ್ರೆ? ಸರ್, ಬಿಸಿಲು ತುಂಬಾ ಇದೆ ಸರ್, ಅದಕ್ಕೆ. ತುಂಬಾ ಬಿಸಿಲಿರೋದಕ್ಕೆ ನಾವು ಕೇಳ್ತಾ ಇರೋದು, ಏನ್ಗೋ ಕಟ್ ಮಾಡ್ದೆ ಕರೆಂಟ್ ನಲ್ಲ ಅವ್ರೆ? ಮಿಂಡ್ರು ಗುಡ್ದೋನೆ, ಬಿಸಿಲಿಂದ ಟ್ರಾನ್ಸ್ಫಾರ್ಮರ್ ಸುಟ್ಟಾಗಿರೋದು, ಅಲ್ಲೋಗಿ ನೋಡಿದ್ಮೇಲೆ ಕರೆಂಟ್ ಬರೋದು. ಅಲ್ಲಿ ನಿಂದು ಟ್ರಾನ್ಸ್ಫಾರ್ಮರ್ ಸುಟ್ಟೋದ್ರೆ ನಂದಿಲ್ಲೆಲ್ಲ ಸುಟ್ಟಾಗ್ತದೆ. ಟ್ರಾನ್ಸ್ಫಾರ್ಮರ್ ಏನು ಸುಟ್ಟಾಯ್ತು? ಏಯ್, ಅದೇನೋ ನನಗೆ ಹೇಳ್ಬಿಟ್ಟ ಸುಟ್ಟಾಯ್ತಾ? ಹೋಗಿ ಚೆಕ್ ಮಾಡ್ತೀನಿ, ಸ್ವಲ್ಪ ಹೊತ್ತು ಕರೆಂಟ್ ಬರುತ್ತೆ. ಸ್ವಲ್ಪ ಹೊತ್ತು ಅಂದ್ರೆ ಎಷ್ಟೊತ್ತ? ಅಮ್ಮಮ್ಮ ಅಂದ್ರೆ ಒಂದ್ ಅವರ್ ಆಗ್ಬೋದು, ಮುಚ್ಕೊಂಡ್ ವೇಟ್ ಮಾಡು. ಅಯ್ಯೋ ದರಿದ್ರ ನನ್ ಮಗನೇ, 1 ಅವರ್ ಆ ಬಿಸಿಲ ನಾನೇ ಇದೆ ಮಾಡೋದು? ಒಂದ್ ಟವಲ್ ತಗೊಂಡು ನೀರಲ್ಲಿ ಎದ್ಬಿಟ್ಟು ಮುಖದ ಮೇಲೆ ಹಾಕೊಂಡು ಮಲ್ಕೊಂಡ್ ಹೇಳ್ತೀನಿ. ಟವಲ್ನ ನೀರಲ್ಲಿ ಎದ್ಬಿಟ್ಟು ಮುಖದ ಮೇಲೆ ಹಾಕೊಂಡ್ ಮಲ್ಕೊಳಕ ದುಡ್ಡು ಕೊಡೋದು ನಾನು ನಿನ್ಗೆ ಲೌಡೆ? ಮಿಂಡ್ರು ಗುಡ್ದೋನೆ, ನಿನ್ ದುಡ್ಡು ಕೊಟ್ಟೇನ್ ಕರೆಂಟ್ ನಮ್ಮ ಮೈ ಮೇಲೆ ಹಾಕೊಂಡ್ ಮಲ್ಕತ್ತೆ ಇಲ್ಲ ತಾನೆ? ಲೌಡೆ, ಎಷ್ಟ್ ಮಾತಾಡ್ತೀಯ? ಆಫೀಸ್ ಹತ್ರ ಬಂದ್ ಎರಡು ಕಪಾಲಕ್ ಬಿಟ್ರೆ ತೆಗ್ದಿಂದ ಕರೆಂಟ್ ಬಂದ್ಬಿಡ್ಬೇಕು. ಬೇವಾಸಿ ನನ್ ಮಗನ. ಕರೆಕ್ಟ್ ಗುರು, ಈ ಬಯೋ ಎನರ್ಜಿನ ನಾವೆಲ್ಲ ಕಡೆ ಪ್ರಮೋಟ್ ಮಾಡೋಣ. ಇವಾಗ ಒಂದ್ ಕೆಲಸ ಮಾಡಿ, ನಿಮಗ್ ನೀವೇ ಹೊಡ್ಕೊಂಡು ತಿಗ್ದಿಂದ ಬರೋ ಕರೆಂಟ್ ನ ಯೂಸ್ ಮಾಡ್ಕೋತಾ. ಟ್ರಾನ್ಸ್ಫಾರ್ಮರ್ ರೆಡಿ ಆದ್ಮೇಲೆ ನಿಮ್ ಕರೆಂಟ್ ನ ಬಿಟ್ಬಿಟ್ಟು ಟ್ರಾನ್ಸ್ಫಾರ್ಮರ್ ಕರೆಂಟ್ ನ ಯೂಸ್ ಮಾಡ್ಕೊಳ್ಳಿ. ಅಯ್ಯೋ ಬೇವರ್ಸಿ ನನ್ ಮಗನ, ನೀನ್ ಹಾಕೊಂಡ್ ಬರ್ತೀನಿ ಇರು. ಡಾಕ್ಟರ್ ಡಾಕ್ಟರ್, ಬೇಗ ನಮ್ಮ ಮನೆಗೆ ಹೋಗೋಣ ಬನ್ನಿ ಡಾಕ್ಟರ್, ನನ್ ಮಗ ಗಾಡಿಯಿಂದ ಬಿದ್ಬಿಟ್ಟಿದ್ದಾನೆ. I can't understand Kannada, please say me in English. ನನ್ ಮಗ ಮಿಂಡ ಬಿದ್ದಿದ್ ಫ್ರಮ್ ಹೀರೋ ಹೊಂಡ. ಇವಾಗ ಬೇಗ ಬಂದ್ ಬ್ಯಾಂಡೇಜ್ ಹಾಕ್ಲಿಲ್ಲ ಅಂದ್ರೆ ನಿಮ್ಮ ಅಮ್ಮನ್ ಪಿಂಡ. ಇವಾಗ ಅರ್ಥ ಆಯ್ತು ಅನ್ಸುತ್ತೆ.
ಹಲೋ,
ವೇಗಂ ತಿರುಪುತಾನೆ ವೇ ಕಪ್ಪೆ ತುಲ್ಲೆ.
ಲೇ ಬೇವರ್ಸಿ, ನಾನು ಬಿಸಿ, ನೀನು ಆಮೇಲೆ ಮಾಡ್ತೀನಿ. ಇಕ್ಕೋ ಫೋನ್ನ.
ಏನ್ ಮಾಡ್ತಿದ್ಯಾ?
ಊಟ ಮಾಡ್ತಾ ಇದೀನಿ.
ಏನ್ ಊಟ?
ಅನ್ನ ಸಾಂಬಾರು.
ಏನ್ ಸಾಂಬಾರು?
ಮೂಲಂಗಿ ಸಾಂಬಾರು.
ಮೂಲಂಗಿ ನಿಮ್ ಮನೆ ಹತ್ರ ಇರೋ ಅಂಗಡಿ ಹತ್ರ ತಂದಿದ್ದ, ಇಲ್ಲ KR ಮಾರ್ಕೆಟ್ಗೆ ಹೋಗಿ ತಂದಿದ್ದ?
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ನಮ್ಮ ಮನೆ ಹತ್ರ ಇರೋ ಅಂಗಡಿ ಹತ್ರ ಹೋಗಿ ತಂದಿದ್ದು.
ಮತ್ತೆ ಅನ್ನ ಸಾಂಬಾರ್ ನೆಂಚ್ಕೊಳಕ್ ಏನಿಲ್ವಾ?
ಚೌಚೌ ಐತೆ.
ಏನ್ ಚೌಚೋ?
ಖಾರ ಬೂಂದಿ.
ಖಾರ ಬೂಂದಿ ನಿಮ್ ಮನೆ ಹತ್ರ ಇರೋ ಅಂಗಡಿ ಹತ್ರ ತಂದಿದ್ದ, ಇಲ್ಲ ಮಾರ್ಕೆಟ್ಗೆ ಹೋಗಿ ತಂದಿದ್ದ?
ಏ ನಿಮ್ಮ ಅಜ್ಜಿ ತಿಗ್ದಿನ ತಂದಿದ್ದು. ಮನೇಲಿ ಮಾಡಕ್ ಕೆಲಸ ಇಲ್ಲ ಅಂದ್ರೆ ಹೋಗ್ ಟ್ರೈನ್ ಟೈರ್ದು ಪಂಚರ್ ಹಾಕು. ನನ್ಗೆ ಯಾಕೆ ಹಿಂಗ್ ಫೋನ್ ಮಾಡಿ ತಲೆ ತಿಂತ್ಯಾ?
ಏ ಇಲ್ಲ ಇಲ್ಲ, ನನಗೆ ಕೆಲಸ ಐತೆ. ನಿನಗ್ ಮಾಡಕ್ ಕೆಲಸ ಆದ್ರೆ ಮೂಲಂಗಿ ಸಾರು ತಿನ್ಬಿಟ್ಟು ಹೋಗ್ ಟ್ರೈನ್ ಇಂಜಿನ್ ಕುತ್ಕೊಂಡು ಊಸ್ಬಿಡು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಸರ್, ನಾನು ಇವತ್ತು ಕೆಲ್ಸಕ್ಕೆ ಬರ್ತಾ ಇಲ್ಲ, ನನಗೆ ಮೆಡಿಕಲ್ ಎಮರ್ಜೆನ್ಸಿ ಇದೆ. ಬಟ್ ನೀವೇನ್ ತಲೆ ಕೆಡಿಸ್ಕೋಬೇಡಿ ಸರ್, ಪ್ರೂಫ್ ಅಂತ ಗ್ರೂಪ್ ಅಲ್ಲಿ ಫೋಟೋ ಹಿಡ್ದಾಕ್ತೀನಿ. ಮರಿಬೇಡ, ಫೋಟೋ ಹಿಡ್ದಾಕೋ. ಅದಿರ್ಲಿ, ಏನಾಗಿದೆ ನಿನ್ಗೆ? ಆ ತರ ಏನು ಇಲ್ಲ ಸರ್, ತಿಗ್ದಲ್ಲಿ ಒಂದೆರಡು ಮೊಳಕೆ ಆಗಿದೆ, ಅದನ್ನ ಡಾಕ್ಟರ್ ಪೈಲ್ಸ್ ಅಂತ ಅಂದಿದ್ದಾರೆ. ನೀವು ತಲೆ ಕೆಡಿಸ್ಕೋಬೇಡಿ, ಫೋಟೋ ಮಾತ್ರ ಪಕ್ಕ ಹಿಡ್ದಾಕ್ತೀನಿ. ಏಯ್ ಏಯ್ ಏಯ್, ಫೋಟೋ ಏನ್ ಕಳಿಸ್ಬೇಡ ಕಣ ಲೌಡೆ. ಇಲ್ಲ ಸರ್, ನಾನ್ ಕಳಿಸ್ಲೇಬೇಕು. ಬೇಡ ಕಣ ನವೀನ್, ಪ್ಲೀಸ್ ಕಣ, ನಾನ್ ರಜಾ ತಗೊಂಡಾಗೆಲ್ಲ ಪ್ರೂಫ್ ಕೇಳ್ತಿರ್ತಾನೆ ಮಿಂಡ್ರು ಬಿಡ್ದವನೆ. ಇವಾಗ ತಗೋ, ಕಳಿಸ್ತೀನಿ ನೋಡ್ಕೋ. ತಿಕ್ಕಾನ ವೈಡ್ ಆಂಗಲ್ ಇದ್ದು ಝೂಮ್ ಆಗಿ ಫೋಟೋ ಹಿಡ್ದು ಕಳಿಸ್ತೀನಿ, ಅದೆಷ್ಟು ಬೇಕಾದ್ರೂ ನೋಡ್ಕೊಳ್ಳಿ. ನೀನ್ ಹಂಗೇನಾದ್ರು ಕಳ್ಸಿದ್ರೆ ನೀನ ಪಚಡಿ ಮಾಡ್ತೀನಿ. ಯಾವನ ಇವನ್ ಮಿಂಡ್ರು ಗುಡ್ದವನ HD ರಿಫರ್ಸು ಅಂತವನೆ. ನಾನೇ ಬರ್ಗೆಟ್ಟಿದ್ದೀನಿ ರೀ, ನನಗಿಂತ ಬರ್ಗೆಟ್ಟವನೆ.
ಏಯ್, ನಮ್ಮಿಬ್ರು ಫ್ರೆಂಡ್ಶಿಪ್ ಮೇಲೆ ನಿಂಗೆ ಅನುಮಾನ ಬರಬಾರ್ದು ಅಂತ ಒಂದ್ ಕವಿತೆ ಬರ್ದಿ ಏನ್ ಕೇಳು. ಬೇಡ, ನಂಗೇನ್ ತಕ್ಷಣ ಅನುಮಾನ ಇಲ್ಲ, ನಿನ್ ಕವಿತೆ ಮಾತ್ರ ಹೇಳ್ಬೇಡ ಪ್ಲೀಸ್. ಕೇಳಿಲ್ಲ ಅಂದ್ರೆ ನಿನ್ ತಮ್ಮನ್ ಮೇಲೆ ಆಣೆ.
ಏಳ್ ಸಾಯಿ.
ನನ್ನನ್ನ ನಾನು ತಡೆದಿರುವೆ, ಯಾಕೆಂದ್ರೆ ನಮ್ಮಿಬ್ಬರ ಗೆಳೆತನ ತುಂಬಾ ಗಟ್ಟಿ ಇದೆ.
ಎಂತಕ್ ತರ್ದಿದ್ಯಪ್ಪ ನೀನು ಬೋಸ್ಡಿಕೆ?
ಏ, ಫುಲ್ ಕೇಳಿಸ್ಕೊಳ್ಳಲೆ ಫಸ್ಟ್ಲಿ.
Okay, continue.
ನನ್ನನ್ನು ನಾನು ತಡೆದಿರುವೆ, ಯಾಕೆಂದ್ರೆ ನಮ್ಮಿಬ್ಬರ ಗೆಳೆತನ ತುಂಬಾ ಗಟ್ಟಿ ಇದೆ. ನಮ್ಮಿಬ್ಬರ ಗೆಳೆತನಕ್ಕೆ ಮರ್ಯಾದೆ ಕೊಡ್ತೀನಿ ಮಚ್ಚ, ಇಲ್ಲ ಒಡಿಯಕ್ ತಿಕ ನಿಂದು ಚೆನ್ನಾಗಿದೆ.
ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ. ಮಾನ ಮರ್ಯಾದೆ ಏನೂ ಇಲ್ಲ.
ಹಲೋ, ಈ ಆಟೋಮೇಟೆಡ್ ಕಾಲ್ ನಿಮ್ ಬ್ಯಾಂಕ್ ಕಡೆಯಿಂದ.
ಹಲೋ.
ಇಷ್ಟ ದಿವಸ ಮೈನಸ್ ಅಲ್ಲಿ ಇದ್ದಿದ್ ನಿಮ್ಮ ಅಕೌಂಟ್ಗೆ ನಿನ್ನೆ ಸಡನ್ ಕಾಸು ಬಂದಿದೆ.
ಹಾ, ಹೌದೌದು, ಸ್ಯಾಲ್ರಿ ಬಂತು. ಏನೀಗ?
ನಿಮ್ಮ ಕಾಸನ್ನು ಸೋಷಿಯಲ್ ವೆಲ್ಫೇರ್ ಅಂದ್ರೆ ಸಾಮಾಜಿಕ ಏನ ಅಂತಾರ ಬರ್ತೋಗ್ಬಿಡೈತೆ. ಲೈಕ್ ಎಕ್ಸಾಂಪಲ್ ಸೀವೇಜ್ ಕ್ಲೀನ್ ಮಾಡ್ಸೋದು, ರೋಡ್ ತಾರ್ ಹಾಕ್ಸೋದು ಅಂಡ್ ಮುಂತಾದವು. ಇದಕ್ಕೆ ನಿಮ್ ಪರ್ಮಿಷನ್ ಇದ್ರೆ ಹ್ಞೂ ಅಂತ ಹೇಳಿ.
ಇಲ್ಲ.
ಸರ್, ನೀವೀಗ ಇಲ್ಲ ಅಂದ್ರ?
ಹ್ಞೂ.
ಎಸ್, ನಿಮ್ ಕಡೆಯಿಂದ ನಮ್ಗೆ ಪರ್ಮಿಷನ್ ಸಿಕ್ಕಿದೆ, ನೀವು ಹ್ಞೂ ಅಂದಿದ್ದೀರಾ.
ಏ, ಇಲ್ಲ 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 ಇಲ್ಲ, ಏ ಬೋಸುಡಿಕೆ, ನಾನು ಇಲ್ಲ ಅಂದಿದ್ದವು, ಇಲ್ಲ ಅಂದಿದ್ದವು, ಹ್ಞೂ ಅಂದಿಲ್ಲ.
ಸರ್, ನೀವಿಲ್ಲ ಅಂದ್ರ?
ಹ್ಞೂ.
ಎಸ್, ಎರಡನೇ ಸತಿನೂ ಕನ್ಫರ್ಮ್ ಆಗಿ ನಿಮ್ಮ ಹೂ ಸಿಕ್ಕಿದೆ.
ಓ ಇಲ್ಲ, ಓ ಇಲ್ಲ ಇಲ್ಲ, ಬೋಸುಡಿಕೆ. ಹಲೋ ಹಲೋ
ಸಾರಿ ಸರಿ, 2 ಸೆಕೆಂಡ್ ಅಲ್ಲಿ ನಿಮ್ಮ ಅಕೌಂಟಿಂದ ದುಡ್ಡು ಹೆಂಗ್ತೀವಿ.
ಹಲೋ ಹಲೋ, ಓಯ್ ಹಲೋ.